ಇವೆಲ್ಲ ನನಗೆ ಐಡಿಯಾನೇ ಇರಲಿಲ್ಲ, because ಈ ಒಂದು ವೈಟ್ ಕ್ಲಾತ್ ಎಲ್ಲ ನಮಗೆ ಹಾಕಿ, ಕರ್ಟನ್ಸ್ ಥರ ಹಾಕಿ ನನಗೆ ಕಾಣಿಸ್ತಾನೆ ಇರಲಿಲ್ಲ. ಸೊ ಇದು ನನ್ನ ಟೀಮ್ ಮಾಡಿರೋಂಥ ಒಂದು ಅರೇಂಜ್ಮೆಂಟ್ಸ್. ಈ ಇಷ್ಟ ಅದ್ದೂರಿ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಆ್ಯಂಡ್ ಮೊದಲನೇ ಬಾರಿಗೆ ನಮ್ಮ ತಂದೆ ತಾಯಿನ ನಾನು ಎಲ್ಲರ ಮುಂದೆ ನಾನು ವೇದಿಕೆ ಮೇಲೆ ಕರ್ಕೊಂಡು ಬಂದಿರೋದು. ಸೊ ಎಲ್ಲ ಸೇರಿ ಒಂಥರ ತುಂಬ ಮಿಕ್ಸ್ಡ್ ಇಮೋಷನ್ಸ್ ಆಯಿತು, ತಡ್ಕೊಳ್ಳೋಕೆ ಆಗಲಿಲ್ಲ. ಅವರಿಬ್ಬರು ನನ್ನ ಪಕ್ಕದಲ್ಲಿ ಫಸ್ಟ್ ಟೈಮ್ ನಿಂತಿರೋದು. ಈ ಒಂದು 33ನೇ ಹುಟ್ಟಿದ ಹಬ್ಬಕ್ಕೆ ನನ್ನ ತಂದೆ ತಾಯಿ ಇಬ್ಬರು ಕೂಡ ಮೊದಲನೇ ಬಾರಿ ನನ್ನ ಜೊತೆಲಿರೋದು. ನಿಮ್ಮೆಲ್ಲರ ಜೊತೆ ಅಪ್ಪ ಅಮ್ಮ ನನ್ನ ಜೊತೆ ಇರೋದು. ಆ್ಯಂಡ್ ನಿಮ್ಮೆಲ್ರಿಗೋಸ್ಕರ ಕಾಯ್ತಿದ್ದೆ ನಾನು. Thank you so much. ನಿಮ್ಮೆಲ್ಲರೂ ಆಶೀರ್ವಾದ, ನಿಮ್ಮೆಲ್ಲರ ವಿಶಸ್ ಇವತ್ತು ನನಗೆ ಸಿಕ್ಕಿದೆ. Thanks a lot, thank you. And ಎಲ್ಲ ಮಾಧ್ಯಮದವ್ರಿಗೆ thank you so much. ತುಂಬ ಹೊತ್ತು ವೇಟ್ ಮಾಡಿಸಿ ನೀವಿದ್ದು ಈ ಒಂದು ನನ್ನ ಒಂದು ಹುಟ್ಟಿದಬ್ಬದ ಒಂದು ಸೆಲೆಬ್ರೇಷನಲ್ಲಿ ನೀವೆಲ್ಲರೂ ಭಾಗಿಯಾಗಿರೋದಕ್ಕೆ. ನಿಮಗೂ ಗೊತ್ತಿದೆ, I think first time ಅನ್ಸುತ್ತೆ ಇವತ್ತು ನಾವು ನೀವೆಲ್ಲರೂ ಸೇರಿರೋದು. Thank you. And ನನ್ನ ಮೂರು ಸಿನಿಮಾದಲ್ಲಿ ಎರಡು ಸಿನಿಮಾ ಲುಕ್ ಔಟ್ ಆಗಿದೆ. ನನ್ನ ಫಸ್ಟ್ ಲುಕ್ ಇದು. Thank you, thank you, ತುಂಬ thanks, ತುಂಬ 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 thanks, ಎಲ್ರಿಗೂ thanks. ಏನು ಹೇಳಿ ನಂಗೆ ಗೊತ್ತಾಗ್ತಿಲ್ಲ. ಅವ್ರ ಆಶೀರ್ವಾದ ಯಾವಾಗಲೂ ಇರುತ್ತೆ, ಅವರ ಬ್ಲೆಸ್ಸಿಂಗ್ಸ್, ಅವರ ವಿಶಸ್ ನನ್ನ ಜೊತೆ ನಾನು ಉಸಿರು ಇರೋವರೆಗೂ ಇದ್ದೇ ಇರುತ್ತೆ. Thank you. I hope ಎಲ್ರದ್ದು ಊಟ ಆಗಿದೆ ಅಂತ ಅನ್ಕೊಂತೀನಿ. ಹಾ, ಬಿರಿಯಾನಿ ತಿನ್ನೋಣ, ಆಯ್ತಲ್ಲ 12 ಗಂಟೆ ನಮಗೆ. So yeah, thank you so much. ಇನ್ನೇನಾದರೂ ಇಲ್ಲಿನ ಒಂದು ನಿಮಿಷ, ಒಂದೆರಡು ನಿಮಿಷ, ಇದು ಒಂದು ಕೇಕ್ ಕಟ್ ಮಾಡ್ತೀನಿ. ತಂಡಕ್ಕೆ ಅದ್ಭುತವಾಗಿರುವಂಥ ಸಿನಿಮಾ ಆ್ಯಂಡ್ ತುಂಬ ಒಳ್ಳೆ ಪ್ರತಿಕ್ರಿಯೆ ಸಿಗ್ತಿದೆ. ಈ ವರ್ಷದ ಕೊನೆಗೆ ಒಂದು ದೊಡ್ಡ ಸಿನಿಮಾ. ಆ್ಯಂಡ್ ಈಗ ಮಾತಾಡ್ತಿರ್ಬೇಕಾದ್ರೆ ನನಗೆ ಗೂಸ್ ಬಂಪ್ಸ್ ಬರ್ತಿದೆ ಅಷ್ಟು ಆ ಒಂದು ಸಿನಿಮಾದ ಮೇಲೆ ಒಂದು ಪ್ರೀತಿ. ಇನ್ನೂ ನೋಡಿಲ್ಲ ಸಿನಿಮಾ, ನಿನ್ನೆ ರಿಲೀಸ್ ಆಗಿದ್ದು. ಸೊ ಖಂಡಿತವಾಗ್ಲೂ ಈ ವಾರ ನೋಡೋಕೆ ಇಷ್ಟಪಡ್ತೀನಿ ನಾನು. ಆ್ಯಂಡ್ ನೋ ಡೌಟ್ ಆ ಸಿನಿಮಾ ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ, ಆ್ಯಕ್ಚುಲಿ ನಾವು ದೈವ ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ ನಮಗೆ ಗೊತ್ತಿದೆ ದೈವದ ಬಗ್ಗೆ ಎಷ್ಟು, ಅದರ ಒಂದು ಆ ಕಲ್ಚರ್ ಏನು ಅಂತ, ಆ ದೈವದ ಪವರ್ ಏನು ಅಂತ. Because ನಾನು ನಂಬೋ ದೈವ ಅಂದರೆ ಕೊರಗಜ್ಜ ಸ್ವಾಮಿ. ಸೊ ಆ ದೈವನ ಜ್ಞಾಪಿಸ್ಕೊಂಡು ನನ್ನ ಕಡೆಯಿಂದ ಇಡೀ ಚಿತ್ರತಂಡಕ್ಕೆ all the very best and congratulations.